AKASHVANI Dharwad ಸುಬೋಧ ಸಮಾಲೋಚನೆ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ.
ಆಲೋಚನೆ ಸಮ ಆಲೋಚನೆ, ಹೇಳುತ್ತ ಆಡುತ್ತ ನೋಡುತ್ತ ಕಲಿಬುದು ಆಲೋಚನೆ, ಸಿಗುವುದು ನೋಡ ಕಲ್ಪನೆಗೆ, ವರ್ತನೆ ತೊಂದರೆ ಬುದ್ಧಿಯ ಜಯಿಸಲು ಮನವನು.
ಸುಬೋಧ ಸಮಾಲೋಚನೆ ಸರಣಿಯ ಇಂದಿನ ಕಾರ್ಯಕ್ರಮದಲ್ಲಿ ಈ ವಿಷಯವಾಗಿ ಹಿರಿಯ ಸಮಾಲೋಚಕರಾದ ಡಾ ಗುರುರಾಜ ಪಾಟೀಲ್ ಅವರೊಂದಿಗೆ ಸಂದರ್ಶನ.
ಆಕರ್ಷಣೆ
ಇವರನ್ನು ಸಂದರ್ಶಿಸುತ್ತಾರೆ ಶರಣಬಸವ ಚೋಳೀನ್. ಪ್ರಾಯೋಜಕರು
ಸುಬೋಧ ಕಲಿಕಾ ಕೇಂದ್ರ, ರಾಮನಗರ, ಹಗರಿಬೊಮ್ಮನಹಳ್ಳಿ. ಕಲಿಯಲು ಕಲಿಯಲು ಕಲಿಯಿರಿ.
ಕಲಿಯಿರಿ, ಸುಬೋಧ ಕಲಿಕಾ ಕೇಂದ್ರ.
ಕಲಿಯಲು ಸೂಕ್ತ ಮನೋವೈಜ್ಞಾನಿಕ ವ್ಯವಸ್ಥೆ,
ಜೀವನಕ್ಕಾಗಿ ಕೌಶಲ್ಯಗಳ ಅರಿವು,
ಆನಂದದಾಯಕ ಹಾಗೂ ಒತ್ತಡರಹಿತ ಪದ್ಧತಿ,
ಆಹ್ಲಾದಕರ ವಾತಾವರಣ,
ಪಠ್ಯದ ಚೌಕಟ್ಟಿನಿಂದಾಚೆಗೂ ಕಲಿಕೆ,
ಜೀವನೋತ್ಸಾಹ ಮತ್ತು ಕ್ರಿಯಾತ್ಮಕತೆಯ ಪೋಷಣೆ.
ಕಾಲಕಾಲಕ್ಕೆ ಪಾಲಕರಿಗೆ ಸಂಪನ್ಮೂಲ ವ್ಯಕ್ತಿಗಳಿಂದ ಕಾರ್ಯಾಗಾರ.
10ನೇ ತರಗತಿ ಮಕ್ಕಳಿಗೆ ಹಾಗೂ ಪಿಯುಸಿ ಮಕ್ಕಳಿಗೆ ಹೆಚ್ಚು ಅಂಕ ಗಳಿಸುವ ತರಬೇತಿ, ಶಿಕ್ಷಕ ಶಿಕ್ಷಕಿಯರಿಗೆ ತರಬೇತಿ.
ಸಂಪರ್ಕಿಸಿ
ಸುಬೋಧ ಕಲಿಕಾ ಕೇಂದ್ರ, ರಾಮನಗರ, ಹಗರಿಬೊಮ್ಮನಹಳ್ಳಿ.
ಫೋನ್ ನಂಬರ್ 9980137798.
ಈ ಕಾರ್ಯಕ್ರಮಕ್ಕೆ ಶುಭ ಕೋರುವವರು Radiant Mental Arithmetic Abacus Hubballi. ಮಕ್ಕಳ ಗಣಿತ ಕಲಿಕಾ ಕೌಶಲ್ಯ ಹೆಚ್ಚಿಸಲು ಹಾಗೂ ಮನೆಯಲ್ಲಿರುವ ಗೃಹಿಣಿಯರ ಸಾಧನೆಗೆ ಸುವರ್ಣಾವಕಾಶ. ರೇಡಿಯಂಟ್ ಸಂಸ್ಥೆಯ ಫ್ರಾಂಚೈಸಿಯನ್ನ ಸಂಪರ್ಕಿಸಿ 9902066099.
ಆತ್ಮೀಯ ಕೇಳುಗರೆ, ಸುಬೋಧ ಸಮಾಲೋಚನೆ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರ ಒಂದು ಪ್ರಯತ್ನ, ಆಕಾಶವಾಣಿ ಜೊತೆಗೆ ಅವರು ನೀಡಿದಂತಹ ಒಂದು ಸಹಕಾರ, ಹಾಗೆಯೇ ಕೇಳುಗರ ಒಂದು ಆತ್ಮೀಯ ಪ್ರೀತಿ ಮತ್ತು ಸಹಕಾರದೊಂದಿಗೆ ಸುಬೋಧ ಸಮಾಲೋಚನೆ 100 ದಾಟಿ 101ಕ್ಕೆ ಬಂದಿದೆ. ಅದಕ್ಕೆ ನಿಮ್ಗೆಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ. ಮುಖ್ಯವಾಗಿ ಇವತ್ತು ಮಕ್ಕಳನ್ನು ಬೆಳೆಸುವುದು ಸಾಕಷ್ಟು ಸವಾಲುಗಳಿಂದ ಕೂಡಿದೆ. ಸಾಕಷ್ಟು ಬದಲಾದ ಒಂದು ಪರಿಸರ, ಅವಕಾಶಗಳ ಮಹಾಪೂರ ಇದೆ, ಮನರಂಜನೆಗೆ ಸಾಕಷ್ಟು ಅವಕಾಶಗಳಿದೆ. ಆಮೇಲೆ ಮಕ್ಕಳು ನೋಡಿದ್ರೆ ಒಂದು ಅಥವಾ ಎರಡು, ಈಗ ಇಬ್ರು ಮಕ್ಕಳನ್ನ ನಾವು ಬೆಳೆಸಬೇಕಿದ್ರೆ ಹೆಚ್ಚು ಹೆಚ್ಚು ಒಂದು ಒತ್ತಡ ಇರ್ತದೆ. ಆ ನಿಟ್ಟಿನೊಳಗ ಒಂದು ಮಕ್ಕಳನ್ನ ಸರಿಯಾದ ನಿಟ್ಟಿನಲ್ಲಿ ನಾವು ಬೆಳೆಸಬೇಕಿದ್ರೆ ಒಂದು ಸಮಾಲೋಚನೆ ಆಗತ್ತೆ. ಅದು ಯಾವ್ದು ಸಮಾಲೋಚನೆ ಅಂದ್ರೆ ಸುಬೋಧ ಸಮಾಲೋಚನೆ. ಸುಬೋಧವಾಗಿ ನಾವು ಇರಬೇಕು, ನಮ್ಮ ಮನಸ್ಥಿತಿ ಸರಿಯಾಗಿರ್ಬೇಕು, ಮಕ್ಕಳ ಜೊತೆಗೆ ನಾವು ಪ್ರೀತಿಯಿಂದ ಇರಬೇಕು, ಮಕ್ಕಳು ನಮ್ಮನ್ನು ನೋಡಿ ಕಲಿಯುವಂಗಾಗ್ಬೇಕು, ಅವರು ಒಂದು ಉತ್ತಮ ಭವಿತವ್ಯಕ್ಕೆ ತಮ್ಮನ್ನು ತೆರೆದುಕೊಳ್ಳುವಲ್ಲಿ ಅಣಿಯಾಗಬೇಕು ಅನ್ನೋದೇ ನಮ್ಮ ಈ ಸುಬೋಧ ಸಮಾಲೋಚನೆ ಕಾರ್ಯಕ್ರಮದ ಉದ್ದೇಶ. ಆ ಕುರಿತಂತೆ 101ನೇ ಕಾರ್ಯಕ್ರಮಕ್ಕಾಗಿ ನಿಮ್ಮೆಲ್ಲರ ಪರವಾಗಿ ನಾವು ಸ್ವಾಗತ ಮಾಡ್ತಾ ಇದ್ವಿ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರನ್ನ.
ನಮಸ್ಕಾರ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ, ಸ್ವಾಗತ ಸುಸ್ವಾಗತ.
ನಮಸ್ಕಾರ ಕೇಳುಗರೆ, ಹಾಗೂ ಚೋಳಿನ್ ಸಾಹೇಬ್ರ 101ನೇ ಕಾರ್ಯಕ್ರಮಕ್ಕೆ ನಿಮಗೂ ಶುಭ ಆಶಯನ್ನ ಕೋರ್ತೀನಿ. ಹಾಗೂ ನಮ್ಮ ಕೇಳುಗರಿಗೂ ಸಹ ಅವರ ಆತ್ಮೀಯ ಪ್ರೀತಿ, ಒಂದಿಷ್ಟು ಜನ ಫೋನ್ ಮಾಡಿದ್ರು, ತಮ್ಮ ಪ್ರೀತಿಯನ್ನ ಏನು ವ್ಯಕ್ತಪಡಿಸಿದ್ರು, ಅದಕ್ಕೆ ನಾನು ಚಿರಋಣಿಯಾಗಿದ್ದೀನಿ ಅಂತ ಕೇಳುಗರಿಗೆ ಹೇಳ್ತಾ, ಹಾಗೂ ಅದ್ರ ಜೊತೆ ಜೊತೆಗೆ ಬರೆದಂತ ಪತ್ರಗಳು ನಾನು ರಿಸೀವ್ ಮಾಡೀನಿ. ಆ ಪತ್ರಗಳು ಸಹ ನನಗೆ ಸ್ಫೂರ್ತಿ ಕೊಟ್ಟಾವ. ಆಮೇಲೆ ನನಗೂ ಗೊತ್ತಿಲ್ಲದಂತ ನಿಮ್ಮ ಗೌರವ ಏನದ, ನಾನು ಅದಕ್ಕ ಋಣಿಯಾಗಿದ್ದೀನಂತ ಇವತ್ತಿನ ದಿವಸ ನಾನು ಹೇಳ್ತೇನೆ ಚೋಳಿನವರ.
ಗುರುರಾಜ್ ಪಾಟೀಲ್ ಅವರೇ, ನಮ್ಮ ಸುಬೋಧ ಸಮಾಲೋಚನೆಯ ಮುಖ್ಯ ಆಕರ್ಷಣೆ ಯಾರು ಗೊತ್ತೇನ್ರಿ? ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರು.
ನಿಮ್ಮ ಕೇಳುಗರಂತ ನಾ ಅಂತೀನಿ.
ಆಕಾಶವಾಣಿಯ ಕೋಟ್ಯಾಂತರ ಅಭಿಮಾನಿ ಕೇಳುಗರು ಕಾಯ್ತಾ ಇದ್ದಾರೆ. ನೀವು ಆ ಒಂದು ಪ್ರೀತಿಯನ್ನು ಗಳಿಸಿಕೊಂಡಿದ್ದೀರಿ. ಇವತ್ತು ನಾವು ಖಂಡಿತವಾಗಿ ಮಕ್ಕಳ ಒಂದು ಬೆಳವಣಿಗೆ ವಿಚಾರ ಮಾಡ್ಬೇಕಿದ್ರೆ ಅವರು ಯಾವ ಆಕರ್ಷಣೆಯಲ್ಲಿದ್ದಾರೆ? ಯಾಕಂದ್ರೆ ಇವತ್ತು ಸಾಕಷ್ಟು ಲೋಭಗಳು ನಮ್ಮ ಮುಂದೆ ಇವೆ. ಮಕ್ಕಳನ್ನ ನಾವು ಹಿಡಿದು ಒಳಗ್ ಕರ್ಕೊಂಡ್ಬರೋದು ಬಹಳ ಕಷ್ಟ ಇದೆ. ಇದನ್ನೆಲ್ಲ ನಾವು ನೋಡ್ತಾ ಇದ್ರೆ ಆಕರ್ಷಣೆನೇ ಒಂದು ಸವಾಲು ಅನ್ನೋ ಮಟ್ಟಿಗೆ ನಮ್ಮ ಪಾಲಕರಿಗೆ ಇವತ್ತು ಕಾಡ್ತಾ ಇರುವಂತ ಪ್ರಶ್ನೆ. ಈ ಆಕರ್ಷಣೆ ಅನ್ನೋ ವಿಷಯವನ್ನ ಪೀಠಿಕೆಯಾಗಿ ನಾವು ಇವತ್ತಿನ ಕಾರ್ಯಕ್ರಮದಲ್ಲಿ ತೋಳ್ಬೇಕು ಅಂದ್ರೆ ಆಕರ್ಷಣೆ ಅಂದ್ರೆ ಏನು ಅಂತ ತಾವು ಹೇಳ್ತೀರಿ ಮಕ್ಕಳಿಗಾಗಿ?
ಓಕೆ, ಇವತ್ತಿನ ವಿಷಯ ಆಕರ್ಷಣೆ ಪಾಲಕರೇ. ಈ ವಿಷಯ ನಾನು ಯಾಕೆ ತಗೊಂಡೆ ಅಂದ್ರೆ, ಇವತ್ತಿನ ದಿನಮಾನದಲ್ಲಿ ಸ್ವಾಭಾವಿಕವಾಗಿ ನಾನು ಎಲ್ಲೇ ಹೋದ್ರೂ ಒಂದೇ ಒಂದು ಪ್ರಶ್ನೆ ಕೇಳ್ತಿರ್ತಾರೆ. ಆ ಪ್ರಶ್ನೆ ಏನು ಅಂತ ನಿಮ್ಗೂ ಗೊತ್ತಿದೆ, ಅದನ್ನ ನಾನು ಈಗ್ಲೂ ಹೇಳ್ತೀನಿ. ಈ ಆಕರ್ಷಣೆ ಅಂತ ಯಾಕ್ರಿ ಬಂತು ವಿಚಾರ ಮತ್ತು ಇದ್ರ ಹಿನ್ನೆಲೆ ಏನಪ್ಪಾ ಅಂತಂದ್ರೆ, ಇದಕ್ಕೊಂದು ನಾನು ಒಂದು ವಾಕ್ಯವನ್ನ ಸೃಷ್ಟಿ ಮಾಡೀನಿ. ಅದೇನು ವಾಕ್ಯ ಅಂದ್ರೆ, ಅಪ್ಪ ಅಮ್ಮ ಅಯಸ್ಕಾಂತ ಆಗ್ಬೇಕಾಗಿತ್ತು, ಆದ್ರೆ ಮೊಬೈಲು ಮ್ಯಾಗ್ನೆಟ್ ಆಗಿದೆ ಅಂತ. ಇದನ್ನ ನಾನು ಯಾಕೆ ಹೇಳ್ತೀನಿ, ನಾವೆಲ್ಲ ಶಾಲೆ ಒಳಗಿದ್ದಾಗ ಮ್ಯಾಗ್ನೆಟ್ ಅನ್ನುವಂಥ ಪದವನ್ನ ನಮ್ಮ ಗುರುಗಳು ಕಲಿಸಿದಾಗ ನಾವು ಅದರದ್ದು ಪ್ರಯೋಗ ಮಾಡುವಂತ ಆಸಕ್ತಿಯನ್ನ ಹೊಂದಿದ್ವಿ. ಸೊ ಮ್ಯಾಗ್ನೆಟ್ ಅನ್ನ ಎರಡು ಮ್ಯಾಗ್ನೆಟ್ ಇಟ್ಟು ನಡಕೊಂದು ಟಾಚ್ನಿನೋ ಸೂಜಿನೋ ಇಟ್ಟಾಗ ಅದು ಯಾವ ಕಡೆ ಆಕರ್ಷಣೆ ಆಗ್ತದೆ ಅಂತ ನಾವು ಕಲಿತೀವಿ. ಅದನ್ನ ಮ್ಯಾಗ್ನೆಟಿಕ್ ಫೀಲ್ಡ್ ಅಂತ ಕಲಿಯುವಾಗ ಆ ರೀತಿ ಯಾವ ಮ್ಯಾಗ್ನೆಟ್ ನಲ್ಲಿ ಹೆಚ್ಚು ಸಾಮರ್ಥ್ಯ ಇರ್ತದ ಆ ಕಡೆಗೆ ಆ ಟಾಚನಿನೋ ಪಿನ್ನೋ ಒಂದು ಕಬ್ಬಿಣದ ತುಣುಕು ಆಕರ್ಷಿತಗೊಳ್ಳುತ್ತದೆ. ಸೊ ಇದು ಅಯಸ್ಕಾಂತದ ಒಂದು ಪರಿಸ್ಥಿತಿ. ಇದನ್ನ ನಮ್ಮ ಜೀವನದಲ್ಲಿ ನಾವು ಎಲ್ಲಿ ಅಳವಡಿಸ್ಕೋತೀವಿ ಅಂತಂದ್ರೆ, ನಾನು ಅದಕ್ಕೆ ಹೇಳಿದೆ, ಅಪ್ಪ ಅಮ್ಮ ಅಯಸ್ಕಾಂತ ಆಗ್ಬೇಕು, ಆದ್ರೆ ಮೊಬೈಲ್ ಮ್ಯಾಗ್ನೆಟ್ ಆಗಿದೆ ಅಂತಂದ್ರೆ ಅಪ್ಪ ಅಮ್ಮ ಅಯಸ್ಕಾಂತ ಇಲ್ಲ. ಇವತ್ತು ಮಕ್ಕಳು ಅಪ್ಪ ಅಮ್ಮನ ಹತ್ರ ಬಂದು ಅಪ್ಕೊಂಡು ಮಾತಾಡಿ ಹರಟೆ ಹೊಡೆದು ಮುದ್ದಾಡಿ ತಮ್ಮ ವಿಚಾರಗಳನ್ನ ಹಂಚ್ಕೋಬೇಕು ಅನ್ನೋಷ್ಟೊತ್ತಿಗೆ ಮ್ಯಾಗ್ನೆಟ್ ಆಗಿರುವಂತಹ ಮೊಬೈಲ್ ಏನ್ ಮಾಡ್ಬಿಡ್ತದಂದ್ರೆ ಮಕ್ಕಳನ್ನ ಆಕರ್ಷಣೆ ಮಾಡ್ಬಿಡ್ತದೆ. ಇಲ್ಲಿ ಶಾಲೆಯಿಂದ ಬಂದಂತ ಮಗು ಅಪ್ಪ ಅಮ್ಮನ ಜೊತೆಗೆ ಹರಟೆ ಹೊಡಿತದೋ ಅಥವಾ ಮೊಬೈಲ್ ಜೊತೆಗೆ ಹರಟೆ ಹೊಡಿತದೋ ಅಂತ ನಾವು ಕೇಳಿದಾಗ ಕೇಳುಗರು ಹೇಳ್ತಾರೆ, ನೀವ್ ಹೇಳ್ತಾ ಇರೋದು ನಿಜ ಸರ್, ಮಕ್ಕಳು ಬಂದವರೇ ಸೀದಾ ಮೊಬೈಲ್ ಮುಟ್ಬಿಡ್ತಾರೆ, ಮೊಬೈಲ್ಗೆ ಆಕರ್ಷಿತರಾಗ್ತಾರೆ, mobile has become magnet for them ಅಂತ ಮೊಬೈಲ್ಗೆ ಅವರು ಆಕರ್ಷಿತಗೊಳ್ತಾ ಇದ್ದಾರೆ ಅಂತಂದಾಗ ನಾವೇನಿಲ್ಲಿ ವಿಚಾರ ಮಾಡಬೇಕು ಅಂತಂದ್ರೆ, ಆಕರ್ಷಣೆಯ ಶಕ್ತಿ ಅಥವಾ ಆಕರ್ಷಣೆಯ ಸಾಮರ್ಥ್ಯ ಮೊಬೈಲ್ ನಲ್ಲಿ ಹೆಚ್ಚಾಗ್ತಾ ಇದೆ, ಅಪ್ಪ ಅಮ್ಮನ ಕಡೆ ಅಯಸ್ಕಾಂತದ ಸಾಮರ್ಥ್ಯ ಕಡಿಮೆ ಆಗ್ತಾ ಇದೆ ಏನು ಅನ್ನುವಂತ ಒಂದು ಪ್ರಶ್ನೆ. ಅದಕ್ಕೆ ನಾನು ಹೇಳ್ತೀನಿ, ಆಯಿ ಅಯಸ್ಕಾಂತ ಆಗ್ಬೇಕು, ಆದ್ರೆ ಮೊಬೈಲ್ ಮ್ಯಾಗ್ನೆಟ್ ಆಗಿದೆ ಅಂತ. ಯಾರು ಹೆಚ್ಚು ಸಾಮರ್ಥ್ಯವುಳ್ಳವರು ಆದಾಗ ಆಗ ಮಗು ಆಕರ್ಷಿತಗೊಳ್ಳುತ್ತದೆ ಅನ್ಲಿಕ್ಕೆ ಇದು ಒಂದು ವಿಚಾರ ಮಾಡುವಂತ ಪರಿಸ್ಥಿತಿಯಾಗಿದೆ ಹಾಗೂ ಇದೊಂದು ವಿಚಾರ ಮಾಡುವಂತ ಸ್ಥಿತಿಗತಿಯಾಗಿದೆ ಅಂತ ಹೇಳ್ಬೋದು. ನಾನೊಂದು ಸಣ್ಣ ಉದಾಹರಣೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಮೊನ್ನೆ ಮುದ್ದೇಬಿಹಾಳ ಅನ್ನುವಂತ ಒಂದು ಊರಿಗೆ ಹೋದಾಗ ಅಲ್ಲಿ ಶಾಲೆಯಲ್ಲಿ ನಾನು ಮಕ್ಕಳ ಜೊತೆಗೆ ಮಾತಾಡುವಂತ ಅವಕಾಶ ಸಿಕ್ಕಿತ್ತು. ಆದ್ರೆ ನನ್ನ ಜೊತೆಗೆ ಸಿಕ್ಕಂತ ಮಕ್ಕಳು ಯಾರಪ್ಪ ಅಂದ್ರೆ 1ನೇ ತರಗತಿಯಿಂದ 4ನೇ ತರಗತಿ ಮಕ್ಕಳು ನನ್ನ ಎದುರಿಗೆ ಕೂತ್ಕೊಂಡಿದ್ರು. ಅದೊಂದು ದೊಡ್ಡ ಸಭೆ ಆಗಿತ್ತು. ಅಲ್ಲಿ ಪಾಲಕರು, ಮಕ್ಕಳು, ಶಿಕ್ಷಕರು ಹಾಗೂ ಮ್ಯಾನೇಜ್ಮೆಂಟ್ ಅವರ ಅಧಿಕಾರಿಗಳು ಎಲ್ಲರೂ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ನನ್ನ ಕೈಯಾಗ ಮೈಕ್ ಕೊಟ್ಟಾಗ ನಾನು ಮಾತಾಡ್ತಾ ಮಾತಾಡ್ತಾ ಮಕ್ಕಳ ಜೊತೆಗೆ ನಾನು ಇಷ್ಟು ಸಂಪರ್ಕ ಮಾಡಿದೆ. ನನಗೆ ಏನ್ ಸಿಕ್ತು ಅಂದ್ರೆ, ಒಂದ್ ಮುಗ್ಧ ಮಗು ನನಗೊಂದು ಪೆನ್ ಅನ್ನ ಗಿಫ್ಟ್ ಕೊಡ್ತು. ಹಿರಿಯರು ಆ ಪಕ್ಕ ಕೂತಂತವ್ರು ನನಗೊಂದು ಮಾತು ಹೇಳಿದ್ರು, ಸರ್ ಮಾತಾಡಿದ್ಮೇಲೆ ಮನಸಾರೆ ದೊಡ್ಡವ್ರನ್ನ ಗೆಲ್ಬಹುದು, ಆದ್ರೆ ಸಣ್ಣವ್ರನ್ನ ನೀವೇನ್ ಗೆದ್ದಿರಲ್ಲ, ಇದು ಏನು ಸಾಮಾನ್ಯ ಕೆಲಸ ಅಲ್ಲ ಅಂತ ಅಂದ್ರು. ಅದು ಅವರಲ್ಲಿರುವಂತ ದೊಡ್ಡತನ. ಅವಾಗ ನನಗನಿಸ್ತು ಇದು ಆಕರ್ಷಣೆ ಅಂತ ತಿಳಿತು. ಅಲ್ಲಿನೂ ಸಹ ಅವ್ರ ಹತ್ರ ಕೈಯಲ್ಲಿ ಮೊಬೈಲ್ ಇತ್ತು. ಆ 40 ನಿಮಿಷ ಅಮ್ಮನ ಕಡೆನ ಮೊಬೈಲ್ ಕಡೆ ಹೋಗ್ಬೋದಿತ್ತು ಅವರು. ಆದ್ರೆ ಅವ್ರ ಅಮ್ಮನ ಮೊಬೈಲ್ ಕಡೆನೋ ಅಪ್ಪನ ಹತ್ರ ಇರುವಂತ ಮೊಬೈಲ್ ಕಡೆ ಹೋಗದೇನೆ ನನ್ ಜೊತೆಗೆ ಇಂಟರಾಕ್ಷನ್ ಹರಟೇನೋ ಧಾನ್ಲೇನೋ ಹಾಕ್ತಾ ಹಾಕ್ತಾ ಅವ್ರು ಏನ್ ಕಾಲ ಕಳೆದ್ರಲ್ಲ, ಅವಾಗ ನನ್ಗೆ ಈ ವಿಷಯ ತಿಳಿತು. ಈ ಆಕರ್ಷಣೆ ಅನ್ನೋದು ನಮ್ಮತ್ರ ಇದೆ. ನಾವು ಆಕರ್ಷಣೆಯನ್ನ ಕೊಟ್ಟಾಗ, ನಮ್ಮಲ್ಲಿ ಆ ಒಂದು ಸಾಮರ್ಥ್ಯವನ್ನ ವೃದ್ಧಿಸಿಕೊಂಡಾಗ ಮಕ್ಕಳು ನಮ್ ಕಡೆ ಬರ್ತಾರೆ, ಮೊಬೈಲ್ ಅನ್ನು ಮ್ಯಾಗ್ನೆಟ್ ಕಡೆ ಹೋಗಂಗಿಲ್ಲ ಅನ್ನೋದು ನನಗೆ ತಿಳಿದಂತ ವಿಚಾರ. ಇದು ಇವತ್ತಿನ ವಿಷಯದ ಪೀಠಿಕೆ ಅಂತ ಹೇಳ್ಬೋದು.
ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ, ನಾವೆಲ್ಲ ಸಣ್ಣವರಿದ್ದಾಗ ನಮ್ಗೆ ಆಕರ್ಷಣೆ ಅಂದ್ರೆ ಊಟ, ಆಟ, ತಿರುಗಾಟ. ಇವತ್ತು ಸಾಕಷ್ಟು ಪ್ರಲೋಭನೆಗಳು ಇದೆ. ಯಾಕಂದ್ರೆ ವ್ಯಕ್ತಿತ್ವದಲ್ಲಿ ಅದು ತೋರ್ಬೇಕಾಗಿದೆ. ಅತ್ಯುತ್ತಮವಾದನ್ನ ನಾವು ಅವರಿಗೆ ತೋರಿಸ್ಲಿಕ್ಕೆ ಸಾಧ್ಯ ಆದ್ರೆ ಮಾತಿನ ಮುಖಾಂತರ ಮೊಬೈಲ್ ಕಡೆ ಹೋಗದೆ ಇರಬಹುದು. ಮೊಬೈಲ್ ನೋಡಿದ್ರು ಕೂಡ ಇದೇನ್ ಬೇಕಷ್ಟು ಮಾಹಿತಿ ತೆಗೆದುಕೊಂಡು ಮತ್ತೆ ವಾಪಸ್ ತಂದೆ ತಾಯಿಯ ಜೊತೆಗೆ, ಆತ್ಮೀಯರ ಜೊತೆಗೆ ಇರುವಂತಹ ಅವಕಾಶವನ್ನು ಸೃಷ್ಟಿ ಮಾಡ್ಕೊಳ್ಬಹುದು. ಎಂಥ ಮಾತು! ಖಂಡಿತವಾಗಿ ಇಷ್ಟೆಲ್ಲ ಮಾತುಗಳು ಇದ್ರೂ ಕೂಡ ಇವತ್ತು ಅಂತಹ ಒಂದು ಒಳ್ಳೆಯ ಸುಬೋಧ ಸಮಾಲೋಚನೆ ಸಿಗೋದು ನಮ್ಮ ಮಕ್ಕಳಿಗೆ ಕಷ್ಟ ಆಗಿದೆ. ಅದಕ್ಕೆ ಬಹುಶಃ ಸಮಸ್ಯೆ ಇರ್ಬೋದು. ಈ ಆಕರ್ಷಣೆ ಏನಿದೆ ಅಲ್ಲ, ಇದನ್ನು ಒಂದು ವಿವರವಾಗಿ ಹೇಳ್ಬೋದು. ಯಾಕೆ ಹೀಗೆ ಮಕ್ಕಳಿಗೆ ಈ ತರ ಒಂದು ಮನಸ್ಸು ಬೇರೆ ಕಡೆ ಹೋಗೋ ತರ ಆಕರ್ಷಣೆ ಆಗ್ತಾ ಇದೆ, ಇದನ್ನ ವಿವರವಾಗಿ ಹೇಳ್ಬೋದಾ?
ಅಂದ್ರೆ ಈ ದಿನಗಳಲ್ಲಿ ಮಕ್ಕಳ ಆಕರ್ಷಣೆ ಹೀಗೇಕೆ ಅಂತ ನಿಮ್ಮ ಪ್ರಶ್ನೆ ಆದ್ರೆ, ಇವತ್ತಿನ ದಿವಸದಲ್ಲಿ ನೋಡ್ರಿ, ಮಕ್ಕಳ ಒಂದು ಅಭಿರುಚಿ ಕಾಲ ಗತಿಸಿದಂಗೆ ಬದಲಾವಣೆ ಆಗೋದು ಸ್ವಾಭಾವಿಕ. ನಾವು ಚಿಕ್ಕವರಿದ್ದಾಗ ವಿಚಾರ ಮಾಡೋಣಂತ, ನಮ್ಮ ಮನೆಯೊಳಗೆ ಬ್ಲಾಕ್ ಅಂಡ್ ವೈಟ್ ಟಿವಿ ಇದ್ರೆ, ಯಾರ ಮನೆಯೊಳಗೆ ಕಲರ್ ಟಿವಿ ಇತ್ತಲ್ಲ ಅವ್ರ ಮನೆಗೆ ನಮ್ಮ ಆಕರ್ಷಣೆ ಹೆಚ್ಚಿರ್ತಿತ್ತು.
ಇದು ಸಿಂಪಲ್ ಆಗಿರುವಂತಹದ್ದು. ನನ್ ಮನೆಯಲ್ಲಿ ಫೋನ್ ಇರ್ತಿರ್ಲಿಲ್ಲ, ಆದ್ರೆ ಯಾರ ಮನೆಯೊಳಗಡೆ ಫೋನ್ ರಿಂಗ್ ಆಗ್ತಿತ್ತಲ್ಲ, ಅದು ನಮ್ಗೆ ಬಹಳ ಆಕರ್ಷಣೆ ಕೊಡ್ತಿತ್ತು. ಸೊ ಇದೇ ರೀತಿ ಹಂತ ಹಂತವಾಗಿ ನಾನು ಯಾವತ್ತೂ ಹೇಳ್ತೀನಿ, ನಾವ್ ಏನ್ ಮಾಡ್ತಾ ಇದ್ದೀವಿ ಅಂದ್ರೆ ನಾನು ಎಷ್ಟೋ ಸರಿನೇ ಹೇಳೀನಿ, ನಾವು ಜೀವಂತ ಇರುವಂತವ್ರು, ಆದ್ರೆ ನಮ್ಮ ಪ್ರೀತಿ ನಿರ್ಜೀವ ವಸ್ತುಗಳ ಮೇಲೆ ಬಹಳ ಪ್ರೀತಿ ಇರ್ತದೆ. ನಾವು ಗಾಡಿ ಹೊಡೆಯುವಾಗ ಮಕ್ಕಳಿಗೆ ಹೇಳ್ತೀವಿ, ಗಾಡಿ ಕೆಡಿಸ್ಬೇಡ, ಟಿವಿ ಮುಟ್ಬೇಡ, ಮೊಬೈಲ್ ಅನ್ನ ಹಾಳು ಮಾಡ್ಬೇಡ. ಸೊ ಏನಾಗ್ತಾ ಇದೆ, ಏನನ್ನ ನಾವು ಹಾಳು ಮಾಡಬಾರ್ದು ಅಂತ ಇದ್ದೀವೋ ಎಲ್ಲೋ ಒಂದ್ ಕಡೆ ಬೇರೆ ಏನೋ ಹಾಳಾಗ್ತಾ ಇದೆ. ಅದರ ಕಲ್ಪನೆ ಹಾಳಾದ್ಮೇಲೆ ಬರ್ತದೆ ನಮಗೆ. ಅದ್ ಯಾವ್ದು ಅಂತ ನಿಮ್ಗೆ ಅರ್ಥ ಆತ್ ನಾನು ಹೇಳಿಕತ್ತಿದ್ದು. ಸೊ ಹೇಳೋ ತಾತ್ಪರ್ಯ ಅಥವಾ ಉದ್ದೇಶ ಏನು ಅಂತಂದ್ರೆ, ನಮ್ಮ ಆಕರ್ಷಣೆ ಸಾಮರ್ಥ್ಯ ನಾವು ಇವತ್ತು ಬೆಳೆಸ್ಕೊಳ್ಳುವಂತ ಪರಿಸ್ಥಿತಿ ಬಂದಿದೆ, ನಾವು ಬೆಳೆಸ್ಕೊಳ್ಬೇಕಾಗಿದೆ. ಸೊ ಅದಕ್ಕೆ ಈ ದಿನಗಳಲ್ಲಿ ಮಕ್ಕಳ ಆಕರ್ಷಣೆ ಬೇರೆ ಕಡೆ ಹೋಗ್ಲಿಕ್ಕೆ ಕಾರಣ, ನಾವು ಪಾಲಕರಾದವರು ನಿರ್ಜೀವ ವಸ್ತುಗಳ ಮೇಲೆ ಹೆಚ್ಚು ಆಕರ್ಷಣೆಯನ್ನ ಅಥವಾ ಪ್ರೀತಿಯನ್ನ ತೋರಿಸಿದಾಗ ಸಜೀವ ವಸ್ತುಗಳು ಸ್ವಾಭಾವಿಕವಾಗಿ ನಮ್ಮಿಂದ ದೂರ ಆಗ್ಲಿಕ್ಕೆ ಸಾಧ್ಯ. ಇದು ಗಿಡನೂ ಆಗಿರ್ಬೋದು, ಮನುಷ್ಯರಾಗಿರ್ಬೋದು. ಮಗುವು ಸಹ ಜೀವ ಇರುವಂತಹದ್ದು, ಅದನ್ನ ನಾವು ರಕ್ಷಣೆ ಮಾಡಿದ್ರೆ ಅದು ನಮ್ ಜೊತೆಗಿರ್ತದೆ. ಶಾಲೆಯಿಂದ ಮಗು ಬಂತು, ನಾವು ಅವ್ರ ಜೊತೆ ಸಮಯ ಕಳಿಬೇಕು, ಅಥವಾ ಅವ್ರಿಗೆ ಏನೋ ಒಂದು ಕಮಾಂಡ್ ಕೊಟ್ಟು ನೀನು ಮುಖ ತಕೊಂಬ, ಅಥವಾ ಟ್ಯೂಷನ್ಗೆ ಹೋಗ್ಲಿಕ್ಕೆ ಬ್ಯಾಗ್ ರೆಡಿ ಮಾಡ್ಕೋ, ಅಥವಾ ನಾವೇನ್ ಮಾಡ್ತೀವಿ, ಯಾವ್ದೋ ಒಂದ್ ಸೀರಿಯಲ್ ನೋಡ್ತೀವೋ ಅಥವಾ ಒಂದ್ ಮೊಬೈಲ್ ನೋಡ್ಕೋತ ಕೂಡ್ತೀವೋ, ಆವಾಗ ನಮ್ಮ ಆಕರ್ಷಣೆ ನಿರ್ಜೀವ ವಸ್ತುವಿನ ಮೇಲೆ ಹೋದಾಗ, ಇಲ್ಲಿ ಬೇರೆ ಒಂದು ಜೀವ ಇರುವಂತದ್ರ ಮೇಲೆ ನಮ್ಮ ಗಮನ ಇಲ್ಲದೆ ಇದ್ದಾಗ ಈ ಆಕರ್ಷಣೆ ಅನ್ನೋದು ಡೈಲ್ಯೂಟ್ ಆಗ್ತಾ ಇದೆ ನಿಮ್ಮೊಳಗಿರುವಂತಹದ್ದು. ಸೊ ಅದಕ್ಕೆ ನಾವ್ ಏನ್ ಹೇಳ್ತೀವಿ ಅಂತಂದ್ರೆ, ನಮ್ಮ ಸಾಮರ್ಥ್ಯವನ್ನ ನಾವು ಬೆಳೆಸ್ಕೋಬೇಕು, ಅವ್ರ ಕಡೆ ಒಂದ್ ಸ್ವಲ್ಪ ಗಮನ ಕೊಡಬೇಕು. ಆವಾಗ ಅವ್ರು ನಮ್ ಕಡೆ ಅಟ್ರಾಕ್ಟ್ ಆಗ್ತಾರೆ. ಆವಾಗ ಅಪ್ಪ ಅಮ್ಮ ಅಯಸ್ಕಾಂತ ಆಗ್ತಾರೆ, ಮೊಬೈಲ್ ಮ್ಯಾಗ್ನೆಟ್ ಆಗೋದಿಲ್ಲ. ಆದ್ರೆ ಮೊಬೈಲ್ ಮ್ಯಾಗ್ನೆಟ್ ಆಗ್ಬಾರ್ದು ಅಂತ ನಾವು ಅನ್ಕೊಳ್ಳಿಕತ್ತೀವಿ. ಮೊಬೈಲ್ ಬಿಟ್ಟು ಹೋಗ್ತದ ನಮ್ ಜೀವನದಿಂದ ಅಲ್ಲ, ನಮ್ಮ ಮೊಬೈಲ್ ನಮ್ ಜೀವನದಲ್ಲಿ ಇರುದೇ. ಅದ್ರ ಜೊತೆ ಜೊತೆಗೆ ನಾವು ಆಕರ್ಷಣೆಯನ್ನ ಹೊಂದಬೇಕು ಅಂತಿದ್ರೆ ನಾವು ನಮ್ಮ ಆಕರ್ಷಣೆಯನ್ನ ಬೇರೆ ಕಡೆ ಆಯಾ ಸಮಯ ಸಂದರ್ಭಕ್ಕನುಸಾರವಾಗಿ ಕಡಿಮೆ ಮಾಡಿಕೊಂಡಾಗ ಮಾತ್ರ ಇದು ಸಾಧ್ಯ.
ಗುರುರಾಜ್ ಪಾಟೀಲ್ ಅವರೇ, ಇವತ್ತು ನಮ್ಮ ಪಾಲಕರ ಆಕರ್ಷಣೆ ಏನಾಗಿದೆ, ಒಂದು ಎರಡು ಮಕ್ಕಳು ಇರ್ತಾರೆ, ಮಕ್ಕಳೇ ಆಕರ್ಷಣೆ ಆಗ್ಬಿಟ್ಟಿದೆ. ಈ ಒಂದು ಆಕರ್ಷಣೆಯನ್ನ ನಿಯಂತ್ರಣ ಮಾಡ್ಲಿಕ್ಕೆ, ಅಂದ್ರೆ ಮಕ್ಕಳ ಒಂದು ಅಭ್ಯುದಯಕ್ಕೆ ಕಾಣುವಾಗ ಆಕರ್ಷಣೆ ಆಗ್ಬೇಕು ಅಂತಂದ್ರೆ ಏನ್ ಪರಿಹಾರವನ್ನು ತಾವು ಸೂಚಿಸ್ರಿ ಹೇಳ್ಬೋದಾ?
ಈಗ ನಾವು ಆಲ್ರೆಡಿ ಒಂದಿಷ್ಟು ಕಳ್ಕೊಂಡ್ಬಿಟ್ಟಿವಿ, ಈಗ ಉಳಿದಿದ್ದನ್ನ ಉಳಿಸ್ಕೋಬೇಕಾಗಿದೆ. ಸೊ ಉಳಿದಿದ್ದನ್ನ ಉಳಿಸ್ಕೋಬೇಕಂತಂದ್ರೇನು, ನಾನು ಯಾವತ್ತೂ ಹೇಳ್ತಿರ್ತೀನಿ, ಇವನ್ ಪ್ರತಿ ಶನಿವಾರ ನಡೆಯುವ ಉಚಿತ ವೆಬಿನಾರ್ ನಲ್ಲಿಯೂ ಸಹ ಹೇಳ್ತೀನಿ, ದಿನಕ್ಕೆ 30 ನಿಮಿಷ ನಿಮ್ಮ ಮಕ್ಕಳಿಗೆ ಸಮಯ ಕೊಡೋದೇ ಆದ್ರೆ ನೀವೇನ್ ಸಾಧಿಸಬಹುದು ಅಂದ್ರೆ, ನೀವೇನನ್ನ ನಿಮ್ ಮಕ್ಕಳಿಗೆ ಕೊಡ್ಬೇಕು ಅಂತ ನೀವೇನ್ ಇಷ್ಟು ವರ್ಷದಿಂದ ಶ್ರಮ ಪಡ್ತಾ ಇದ್ದೀರಲ್ಲ, ಆ ಶ್ರಮ ಪಡೋ ಅವಶ್ಯಕತೆನೇ ಇಲ್ಲ. ಕೇವಲ ಒಂದ್ 30 ನಿಮಿಷ ಕೊಡಿ, ಎಲ್ಲವೂ ತನ್ನ ಸ್ಥಿತಿಗತಿಯಲ್ಲಿ ಬಂದು ಕೂಡ್ತದೆ ಅನ್ನೋದು ನನ್ನ ವಿಚಾರ ಈ ನಿಟ್ಟಿನಲ್ಲಿ. ಸೊ ಅದಕ್ಕೆ ಒಂದು ಅವರಿಗೆ ಸಮಯಕ್ಕೆ ಅನುಗುಣವಾಗಿ ಸಮಯ ಕೊಡೋದು. ಯಾಕೆ ಇದನ್ನ ಹೇಳಿದೆ ಅಂದ್ರೆ, ಎಲ್ಲಾ ಸಮಯದಲ್ಲೂ ಅಷ್ಟಷ್ಟೇ ಸಮಯ ಬೇಕು ಅಂತಿಲ್ಲ. ಆಯಾ ಸಮಯ ಆಯಾ ಸಂದರ್ಭದಲ್ಲಿ ಎಷ್ಟು ನಾವು ಮಕ್ಕಳ ಜೊತೆಗೆ ಸಮಯ ಕೊಡಬೇಕು ಅಂತ ಸಮಯ ಕೊಡುವಂತ ವಿಚಾರವನ್ನ ನಾವು ಬೆಳೆಸ್ಕೊಂಡಿದ್ದೆ ಆದ್ರೆ ಆವಾಗ ಇದೆಲ್ಲವೂ ಸರಿ ಹೋಗ್ತದೆ. ಆವಾಗ ಇದಕ್ಕೆ ಅದೇ ಒಂದು ಪರಿಹಾರ ಆಗ್ತದೆ. ಅಪ್ಪ ಅವ್ವ ಅಯಸ್ಕಾಂತವಾಗ್ತಾರೆ ಅನ್ನೋದು ನನ್ನ ನಂಬಿಕೆ.
ಗುರುರಾಜ್ ಪಾಟೀಲ್ ಅವರೇ, ಇವತ್ತು ನೋಡ್ರಿ, ಅಂದ್ರೆ ನಿರ್ಜೀವ ವಸ್ತುಗಳಿಗಿಂತ ಸಜೀವ ವಸ್ತುಗಳು ನಮ್ಮ ಆಕರ್ಷಣೆ ಆಗ್ಬೇಕು. ನಾವು ಚಿಕ್ಕವರಿದ್ದಾಗ ನಮಗೆ ತಂದೆ ತಾಯಿ, ಶಿಕ್ಷಕರು ಅಂದ್ರೆ ಎಷ್ಟು ಪ್ರೀತಿ, ಗೌರವ, ಮತ್ತೆ ಅವ್ರು ಹೇಳಿದ ಮಾತನ್ನು ಪಾಲಿಸ್ತಿದ್ವಿ, ಅವರೇ ನಮ್ಮ ಆಕರ್ಷಣೆ ಬಿಂದು ಆಗಿದ್ರು. ಈಗ ನಿಧಾನವಾಗಿ ಮೊಬೈಲ್ ಅದೆಲ್ಲ ಬಂದ್ರು ಕೂಡ ಅದನ್ನ ನಿಧಾನವಾಗಿ ಆ ಒಂದು ಗುರುಗಳ ಕಡೆ ಮತ್ತೆ ಪಾಲಕರ ಜೊತೆಗೆ ಮಕ್ಕಳು ಆಕರ್ಷಿತರಾಗಬೇಕು ಅಂತಂದ್ರೆ ನಾವು ಆ ಒಂದು ಆಯಸ್ಕಾಂತವನ್ನ, ಆ ಒಂದು ಸೂಜಿಗಲ್ಲುನಂತೆ ಆಕರ್ಷಿಸುವಂತಹ ಒಂದು ವ್ಯಕ್ತಿತ್ವವನ್ನು ಬೆಳೆಸಬೇಕು. ಇದು ಪಾಲಕರಲ್ಲಿ ಬದಲಾವಣೆ ಆಗ್ಬೇಕು ಅನ್ನೋದ್ರ ಸರಿಯಾಗಿ ಹೇಳಿದಿರಿ. ಇದನ್ನ ನಮ್ಮ ಎಲ್ಲ ಪಾಲಕರು ಅರ್ಥ ಮಾಡ್ಕೊಳ್ಳಿ ಅಂತ ಆಸೆ ಮಾಡ್ತಾ, ಇವತ್ತಿನ ಆಕರ್ಷಣೆ ಏನಿದೆ ಅಲ್ಲ, ಈ ಆಕರ್ಷಣೆ ಕುರಿತಂತೆ ಏನು ನಮ್ಮ ಕೇಳುಗರು ಉತ್ತರ ನೀಡಬೇಕು, ಒಂದು ಪ್ರಶ್ನೆ ಕೊಡ್ಬೋದಾ?
ಇವತ್ತಿನ ಪ್ರಶ್ನೆ ಏನಪ್ಪಾ ಅಂದ್ರೆ, ಮುಂದಿನ ಬರುವ ದಿವಸಗಳಲ್ಲಿ ಯಾವ ವಿಷಯವನ್ನ ನಿಮ್ಗೆ ತಿಳ್ಕೋಬೇಕು ಅಂತ ಪ್ರಶ್ನೆ ನಿಮ್ ತಲೆಯೊಳಗೆ ಕಾಡ್ತಾ ಇದ್ರೆ ಆ ವಿಷಯವನ್ನ ನನಗೆ ಬರೆದು ಕಳಿಸ್ರಿ. ಆ ವಿಷಯದ ಬಗ್ಗೆ ಅವಲೋಕನ ಮಾಡಿ ನಿಮ್ ಜೊತೆಗೆ ನಾನು ಚರ್ಚೆ ಮಾಡ್ತೀನಿ. 101ನೇ ಕಾರ್ಯಕ್ರಮದಿಂದ ಕೆಲವೊಂದಿಷ್ಟು ಪ್ರಶ್ನೆಗಳಲ್ಲಿ ಬದಲಾವಣೆ ನಾವು ಮಾಡೋದಾಗಿ, ಸೊ ಅದರಲ್ಲಿ ಇವತ್ತು ನಿಮ್ಮ ಒಂದಿಷ್ಟು ವಿಚಾರಗಳನ್ನು ನಮ್ ಜೊತೆಗೆ ಹಂಚ್ಕೊಟ್ರಿ. ಸೊ ಅನ್ನೋದು ಇವತ್ತಿನ ಪ್ರಶ್ನೆ.
ಇಷ್ಟು ಯಶಸ್ವಿಯಾಗಿ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಅದಕ್ಕೆ ಕಾರಣ ಅಂದ್ರೆ ಮುಖ್ಯವಾದ ಆಕರ್ಷಣೆ ಬಿಂದು ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರು. ನಾವು ಖಂಡಿತವಾಗಿ ನಮ್ಮ ಕೇಳುಗರಿಗೆ ಹೇಳೋಣ ಅಂದ್ರೆ ಈ ತರ ಒಂದು ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇರ್ಬೇಕಿದ್ರೆ ನಿಮ್ಮ ಪ್ರತಿಸ್ಪಂದನೆಯೂ ಮುಖ್ಯ. ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರು ನೀವು ಹೇಳಿದಂಗೆ ಅವರು ಈ ಬರೋ ಶನಿವಾರ ಸಂಜೆ 7 ಗಂಟೆಗೆ ನಿಮ್ಮೊಡನೆ ನೇರವಾಗಿ ಮಾತಾಡುವಂತ ಅವಕಾಶವನ್ನು ಕೂಡ ನಾವು ಕಲ್ಪಿಸಿಕೊಡ್ತೀವಿ. ಅದನ್ನು ಮಾಡ್ಲಿ ಅಂತ ಆಸೆ ಮಾಡ್ತಾ, ಈ ಆಕರ್ಷಣೆ ಏನಿದೆ ಅಲ್ಲ, ಇದು ನಾವು ಯಥಾವತ್ತಾಗಿ ನಾವು ಅರ್ಥ ಮಾಡಿಕೊಂಡು ನಾವು ಮಕ್ಕಳಿಗೆ ಬೇರೆ ವಸ್ತುಗಳಿಗಿಂತ ಹೆಚ್ಚು ಆಕರ್ಷಣೆ ಆಗೋ ನಿಟ್ಟಿನೊಳಗ ಕರ್ತವ್ಯ ನಿರ್ವಹಿಸೋಣ ಅಂತ ಆಸೆ ಮಾಡ್ತಾ ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು, ಅಭಿನಂದನೆಗಳು ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ. ನಮಸ್ಕಾರ.
ನಮಸ್ಕಾರ.
ಆಲೋಚನೆ ಸಮ ಆಲೋಚನೆ, ಏಳುತ್ತ ಆಡುತ್ತ ನೋಡುತ್ತ ಕಲಿಬುದು ಆಲೋಚನೆ. ಸಿಗುವುದು ನೋಡ ಕಲ್ಪನೆಗೆ, ವರ್ತನೆ ತೊಂದರೆ ಬುದ್ಧಿಯ ಜಯಿಸಲು, ಮನವನ್ನು ಗೆಲ್ಲಲು ಜೀವನ ಸಾಗಲು, ಪಾಲನೆ ಪೋಷಣೆ ಬೇಕಾಲೋಚನೆ, ಸಮ ಆಲೋಚನೆ.
ಸುಬೋಧ ಸಮಾಲೋಚನೆ ಸರಣಿಯ ಇಂದಿನ ಕಾರ್ಯಕ್ರಮದಲ್ಲಿ ಇದುವರೆಗೆ ಈ ವಿಷಯವಾಗಿ ಹಿರಿಯ ಸಮಾಲೋಚಕರಾದ ಡಾ ಗುರುರಾಜ ಪಾಟೀಲ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ.
ಆಕರ್ಷಣೆ
ಪ್ರಸ್ತುತಿ ಶರಣಬಸವ ಚೌಳೇನ್.
ಸಂಕಲನ ಉಷಾ ಕುಲಕರ್ಣಿ.
ಪ್ರಾಯೋಜಕರು
ಸುಬೋಧ ಕಲಿಕಾ ಕೇಂದ್ರ, ರಾಮನಗರ, ಹಗರಿಬೊಮ್ಮನಹಳ್ಳಿ. ಕಲಿಯಲು ಕಲಿಯಲು ಕಲಿಯಿರಿ.
ಕಲಿಯಿರಿ, ಸುಬೋಧ ಕಲಿಕಾ ಕೇಂದ್ರ.
ಕಲಿಯಲು ಸೂಕ್ತ ಮನೋವೈಜ್ಞಾನಿಕ ವ್ಯವಸ್ಥೆ,
ಜೀವನಕ್ಕಾಗಿ ಕೌಶಲ್ಯಗಳ ಅರಿವು,
ಆನಂದದಾಯಕ ಹಾಗೂ ಒತ್ತಡರಹಿತ ಪದ್ಧತಿ,
ಆಹ್ಲಾದಕರ ವಾತಾವರಣ,
ಪಠ್ಯದ ಚೌಕಟ್ಟಿನಿಂದಾಚೆಗೂ ಕಲಿಕೆ,
ಜೀವನೋತ್ಸಾಹ ಮತ್ತು ಕ್ರಿಯಾತ್ಮಕತೆಯ ಪೋಷಣೆ.
ಕಾಲಕಾಲಕ್ಕೆ ಪಾಲಕರಿಗೆ ಸಂಪನ್ಮೂಲ ವ್ಯಕ್ತಿಗಳಿಂದ ಕಾರ್ಯಾಗಾರ.
10ನೇ ತರಗತಿ ಮಕ್ಕಳಿಗೆ ಹಾಗೂ ಪಿಯುಸಿ ಮಕ್ಕಳಿಗೆ ಹೆಚ್ಚು ಅಂಕ ಗಳಿಸುವ ತರಬೇತಿ, ಶಿಕ್ಷಕ ಶಿಕ್ಷಕಿಯರಿಗೆ ತರಬೇತಿ.
ಸಂಪರ್ಕಿಸಿ
ಸುಬೋಧ ಕಲಿಕಾ ಕೇಂದ್ರ, Ramanagara, Hagaribommanahalli.
Phone number
9980137798. ಈ ಕಾರ್ಯಕ್ರಮಕ್ಕೆ ಶುಭ ಕೋರಿದವರು
Radiant Mental Arithmetic Abacus Hubballi. ಮಕ್ಕಳ ಗಣಿತ ಕಲಿಕಾ ಕೌಶಲ್ಯ ಹೆಚ್ಚಿಸಲು ಹಾಗೂ ಮನೆಯಲ್ಲಿರುವ ಗೃಹಿಣಿಯರ ಸಾಧನೆಗೆ ಸುವರ್ಣಾವಕಾಶ. ರೇಡಿಯಂಟ್ ಸಂಸ್ಥೆಯ ಫ್ರಾಂಚೈಸಿಯನ್ನ ಸಂಪರ್ಕಿಸಿ 9902066099.